ಇನ್ನು ಮೂರು ಬಗೆಯ ಜನ ಮಾಡುವ ಮೂರು ರೀತಿಯ ದಾನ ಹೇಳ್ತೀನಿ ಕೇಳು ಅಂತ. ಇದೆಲ್ಲ ನೆನ್ಪಿಟ್ಕೊಂಡಿರ್ಬೇಕು, ನೆನ್ಪು ದೇವ್ರು ಇಟ್ಸಿರ್ಬೇಕು ನಮ್ಮ ತಲೆ ಒಳಗೆ, ನಾವು ಇಟ್ಕೊಳಕ್ಕಾಗಲ್ಲ, ಅವನು ಇಡಿಸಿದ್ರೆ ಉಂಟು ಇಲ್ದೇ ಇರಲಿಲ್ಲ. ಒಳ್ಳೆ ದಾನ ಹೇಳ್ತೀನಿ, ಇದನ್ನು ಕೇಳು ಅಂತಾನೆ. ಯಾವುದು? ದಾತವ್ಯಮಿತಿ ಯದ್ದಾನಂ ದೀಯತೆ ಅನುಪಕಾರಿಣೇ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ. ದಾನ ಮಾಡುವಾಗ ಯಾವಾಗಲೂ ದಾತವ್ಯಮಿತಿ ಯದ್ದಾನಂ, ಇದು ಕೊಡಬೇಕು. ದೇವರು ಸಂಪತ್ತು ಕೊಟ್ಟಿದ್ದೇ ಕೊಡಕ್ಕಾಗಿ ಕೊಟ್ಟಿದ್ದು, ದಾನಕ್ಕಾಗಿ ಕೊಟ್ಟಿದ್ದು, ದುಡ್ಡಿರೋದೇ ಧರ್ಮಕ್ಕಾಗಿ ಅಲ್ವಾ? ದೇವರೇ ಕೊಡದಿದ್ರೆ ನೀವೇನು ಕೊಡ್ತಿದ್ರಿ ಅಲ್ವಾ? ದೇವರು ಕೊಟ್ಟದ್ದಕ್ಕೆ ತಾನೇ ಕೊಡ್ತೀರಿ. ಹಾಗಾದ್ರೆ ಕೊಡುವಾಗ ಎಚ್ಚರಿಕೆ ಇರಲಿ. ಈ ದೇವರು ಕೊಟ್ಟಿದ್ದಾನಲ್ಲ, ಯಾಕೆ ಕೊಟ್ಟಿದ್ದಾನೆ? ಹಂಚಲಿಕ್ಕಾಗಿ ಕೊಟ್ಟಿದ್ದಾನೆ, ಕೊಡ್ಲಿಕ್ಕಾಗಿ ಕೊಟ್ಟಿದ್ದಾನೆ, ದಾನಕ್ಕಾಗಿ ಕೊಟ್ಟಿದ್ದಾನೆ. ದಾಸರಂತಾರೆ, ದಾನವೇ ಭೂಷಣ ಇರುವ ಹಸ್ತಂಗಳಿಗೆ. ದೇವರು ಕೊಟ್ಟ ಕೈಗೆ, ದೇವರು ಕೊಟ್ಟ ಸಂಪತ್ತಿಗೆ ಭೂಷಣ ಯಾವುದು ಅಂದರೆ ಕೈಯೆತ್ತಿ ಕೊಡ್ಬೇಕಂತ, ಧೈರ್ಯವಾಗಿ ಕೊಡ್ಬೇಕಂತ ಅಲ್ರಿ. ಕೆಲವರು ಕೊಡ್ತಿರ್ತಾರ್ರಿ, ಈ ಪಕ್ಕದವ್ರು ಹೇಳ್ತಾರೆ, ಅಯ್ಯೋ ಒಂದೇ ಸತಿ ಎಲ್ಲ ಕೊಟ್ಬೇಡಿ ಕೊಡಬೇಡಿ, ವರ್ಷದ ತಿಥಿ ಬರುತ್ತೆ ಆವಾಗ ಮತ್ತೆ ಕೊಡಬೇಕು, ಏನು ಕೊಡಬೇಕು ಅಂದ್ಕೊಂಡಿದ್ದೀರೋ ಅರ್ಧ ಅರ್ಧ ಮಾಡಿ ಕೊಟ್ಬಿಡಿ ಅಂತ. ಶಾರ್ಟ್ ಹ್ಯಾಂಡು ಅರ್ಧ ಅರ್ಧ ಮಾಡಿಬಿಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ಅವನೇನೋ ಕೊಡೋನ್ ಚೆನ್ನಾಗಿ ಕೊಡ್ತಿರ್ತಾನೆ, ನೀವು ಅವ್ನು ನೋಡಿ ಖುಷಿ ಪಡಿ, ಅವ್ನಿಗೆ ಹೇಳಿ ಪುಣ್ಯಾತ್ಮರಪ್ಪ ಏನು ಧೈರ್ಯ, ಎಷ್ಟು ದಾನ ಮಾಡಿ, ನಿಮ್ಮನ್ನು ನೋಡಿ ಕಲಿಬೇಕು, ಇಷ್ಟಂದ್ರೆ ಸಾಕು ಅವನಿಗೆ ಖುಷಿ, ಇವನಿಗೆ ಪುಣ್ಯ. ತಾವೂ ಮಾಡಲ್ಲ, ಮಾಡೋರ್ನ ಕಂಡ್ರೂ ಆಗಲ್ಲ, ಇದು ದುರ್ಬುದ್ಧಿ. ಯಾವಾಗಲೂ ದಾನ ಮಾಡುವಾಗ ಇದು ನನ್ನ ಕರ್ತವ್ಯ, ದಾತವ್ಯ ಮಿತಿ ಯದ್ದಾನಂ. ಆಮೇಲೆ ದಾನ ಮಾಡುವಾಗ ಯಾರು ದಾನ ತಗೊಳ್ತಾನಲ್ಲ ಅವನ ಕಡೆಯಿಂದ ಯಾವ ಉಪಕಾರವನ್ನು ಬಯಸಿ ದಾನ ಮಾಡಬಾರ್ದು. ಕೆಲವರು ದಾನ ಮಾಡುವಾಗ ಛತ್ರಿ ದಾನ ಮಾಡ್ತಾರೆ, ಕೊಟ್ಟವ್ರಿಗೆ ಹೇಳ್ತಾರೆ, ನೀವು ನಿಮ್ಮಪ್ಪ ಹೋದ ನಂಗೆ ಛತ್ರಿ ಕೊಟ್ಟಿದ್ರಲ್ಲ, ನಾನು ಇನ್ಯಾರು ಕೊಡಲಿ, ಅದಕ್ಕೆ ನಿಮಗೆ ಕೊಡ್ತೀನಿ ಅಂತ ಅವ್ರು ದಾನ ಮಾಡಿದ್ರು ಅಂತ ಮತ್ತೆ ಅವ್ರಿಗೆ ದಾನ. ಆಹಾ, ಅನುಪಕಾರಿಣೇ, ಅವರಿಂದ ಯಾವ ಉಪಕಾರವನ್ನು ಬಯಸದೆ. ಕೆಲವರು ದಾನ ಮಾಡೋದೇ ಬೇಕಾದವ್ರಿಗೆ ದಾನ ಮಾಡ್ತಾರೆ, ಅಳಿಯಂದ್ರಿಗಷ್ಟೇ ದಾನ ಮಾಡ್ತಿರ್ತಾರೆ, ಮಿಕ್ಯಾರಿಗೂ ದಾನ ಅನ್ನೋದಿಲ್ಲೇ ಇಲ್ಲ. ಮುತ್ತೈದೆ ಅಂದರೆ ಮಗಳು, ಬ್ರಾಹ್ಮಣ ಅಂದರೆ ಅಳಿಯ, ಏನು ಕೊಡೋದಿದ್ರು ಅಲ್ಲೇ ಕೊಡಬೇಕು ಅಂತ ಹಿಂಗೆ ಅನ್ಕೊಂಡಿರ್ತಾರೆ. ಅನುಪಕಾರಿಣೇ, ಕರೆಕ್ಟ್ ಆಚಾರ, ನಮ್ಮ ಅಳಿ ಅಂದ್ರೆ ಏನು ಉಪಕಾರ ಇಲ್ಲ, ಅದಕ್ಕೆ ಅವ್ರಿಗೆ ಎಲ್ಲ ಕೊಡ್ತೀವಿ. ಹಾಗೆಲ್ಲ ದಾನ ಮಾಡಬಾರ್ದು. ದಾನ ಮಾಡ್ಬೇಕಾದ್ರೆ ಉತ್ತಮರಿಗೆ ದಾನ ಮಾಡಬೇಕು, ಅವ ಸಂಬಂಧಿಕ ಆಗಿರಬಾರ್ದು, ಶಾಸ್ತ್ರವನ್ನು ಓದಿರಬೇಕು, ಬಹು ಕುಟುಂಬಿ ಆಗಿರಬೇಕು, ಶ್ರೋತ್ರಿಯನಾಗಿರಬೇಕು, ವೇದಾಧ್ಯಯನ ಮಾಡಿರಬೇಕು, ಮನೆ ತುಂಬ ಮಕ್ಕಳಿರಬೇಕು, ಕೊಟ್ಟಿದ್ದನ್ನು ಸ್ವೀಕಾರ ಮಾಡಿ ಉಪಭೋಗ ಮಾಡುವ ಯೋಗ್ಯತೆ ಅವನಿಗಿರಬೇಕು.
ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ, ಅವ್ರಿಗೊಂದು ದೊಡ್ಡ ಹಲಸಿನಣ್ಣು ದಾನ ಮಾಡಿಬಿಡೋದು. ಇಬ್ಬರು ಹಲಸಿನಣ್ಣು ತಿನ್ನಲ್ಲ, ಶುಗರ್ ಫ್ಯಾಕ್ಟ್ರಿ ಇರುತ್ತೆ, ಏನು ತಿನ್ಬೇಕ್ರಿ ಇವರು? ಅಂಥವ್ರು ಮಾಡಬಾರ್ದು, ಕೊಡಬಾರ್ದು. ಮನೇಲಿ ಎಂಟತ್ತು ಮಕ್ಕಳಿದ್ದವ್ರ ಮನೆಗೆ ಹಣ್ಣು ಕೊಟ್ಟರೆ ಒಂದು ಹಣ್ಣಿಗೆ ಹತ್ತು ಜನ ತಿಂತಿರ್ತಾವು, ಅಂಥವ್ರು ಕೊಡ್ಬೇಕು. ಅನುಪಕಾರಿಣಿ ಮತ್ತು ತುಂಬ ಬಹುಕುಟುಂಬಿನೇ, ತುಂಬ ಕುಟುಂಬಿ ಆಗಿರ್ಬೇಕು, ಅವನು ಕೊಡಬೇಕು. ದೇಶೇ ಕಾಲೇಚ ಪಾತ್ರೇಚ, ದೇಶ ಕಾಲ ಪಾತ್ರ ನೋಡಿ ಕೊಡಬೇಕಂತೆ. ದೇಶಕ್ಕೆ ನೋಡ್ಕೊಂಡು ಕೊಡಬೇಕು, ಕಾಲಕ್ಕೆ ನೋಡ್ಕೊಡ್ಬೇಕು ಅಲ್ವಾ? ಒಳ್ಳೆ ಚಳಿಗಾಲ, ಚಳಿಗಾಲದಲ್ಲಿ ಯಾವುದೋ ತಣ್ಣನೆಯ ಪದಾರ್ಥವನ್ನು ದಾನ ಮಾಡಬಾರ್ದು. ಒಳ್ಳೆ ಬೇಸಿಗೆ ಕಾಲ, ದೊಡ್ಡ ದೊಡ್ಡ ರಗ್ಗುಗಳನ್ನ ಅವ್ರು ಹೊದಿಸಿ ಹೊದಿಸಿ ಹೊದಿಸ್ಬಿಡೋದು. ಮೊದಲೇ ಸೆಕೆ ಉಡುಪಿಲಿ ಒದ್ದಾಡ್ತಿರ್ತಾನೆ ಅವನು, ಎರಡು ಮೂರು ರಗ್ಗು ಅಲ್ಲ ಅವನಿಗೆ ಅದು ಮಾಡಿ ಯಾವ ಕಾಲ ದೇಶ ಪಾತ್ರ ನೋಡಬೇಕು. ಅವ ಎಂಥ ಬ್ರಹ್ಮಚಾರಿ, ಅವನಿಗೆ ಹೋಗಿ ಶಯ್ಯಾದಾನ ಕೊಟ್ಬಿಡೋದು. ಹಾಗೆಲ್ಲ ಕೊಡಬಾರ್ದು. ನೋಡಿ ಯಾರಿಗೇನು ಕೊಡ್ಬೇಕು ನೋಡ್ಕೊಂಡು ಕೊಡಬೇಕು. ಅದನ್ನು ನೋಡಿ ಇದನ್ನು ಸಾತ್ವಿಕ ಅಂತ ಕರೀತಾರೆ. ಯತ್ಯುಪ್ರತ್ಯುಪಕಾರಾರ್ಥಂ ಫಲಂ ಉದ್ದಿಶ್ಯ ವಾ ಪುನಃ ದೀಯಚೇ ಚ ಪರಿಕ್ಲಿಷ್ಟಂ ತದ್ದಾನಂ ರಾಜಸಂಸ್ಮೃತಂ. ಅವರಿಂದ ನಮಗೇನು ಉಪಕಾರ ಇದೆ ಅಂತ ವಿಚಾರ ಮಾಡಿ ದಾನ ಮಾಡ್ತಾನಲ್ಲ, ಅದು ರಾಜಸ. ಈ ದಾನ ಮಾಡಿದ್ರೆ ಆ ಲೋಕ ಸಿಗತ್ತಂತೆ, ಈ ಲೋಕ ಸಿಗತ್ತಂತೆ, ಈ ಫಲ ಬರುತ್ತಂತೆ ಅಂತ ಫಲದ ಉದ್ದೇಶ ಮಾಡ್ತಾನೆ, ಅದು ರಾಜಸ. ಟೇಬಲ್ ಕೆಳಗೆ ಸಂಪಾದನೆ ಮಾಡಿದ ದುಡ್ಡನ್ನು ದಾನ ಮಾಡ್ತಾನೆ, ಅನ್ಯಾಯ ಮಾರ್ಗದಿಂದ ರಾಂಗ್ ರೂಟಿಂದ ಬಂದ ದುಡ್ಡನ್ನು ದಾನ ಮಾಡ್ತಾನೆ, ಇದು ರಾಜಸ. ನೋಡಿ, ಬಿಡಿ ಅಂತ ಹೇಳಿಲ್ಲ, ಹೀಗಾದರೂ ಮಾಡಿ, ಬಿಡಬೇಡಿ, ಮಾಡಿ. ಯಾವತ್ತಾರ ಒಂದಿನ ಒಳ್ಳೆ ಬುದ್ಧಿ ಭಗವಂತ ಕೊಡ್ತಾನೆ. ಆ ಥರ ನಮ್ಮಲ್ಲಿ ಅಂಥ ದಾನ ಮಾಡುವಂಥ ದುಡ್ಡು ಯಾವುದಿಲ್ಲ ಆಚಾರ್ಯ ಅಂದ್ಬಿಟ್ರೆ ಏನು ಮಾಡ್ತೀರಿ? ಹಂಗೆ ಮಾಡಿಬಿಡ್ರಿ. ರಾಜಸ ಇದ್ರೂ ಮಾಡಿ, ಮುಂದೆ ಸಾತ್ವಿಕರಾಗ್ತೀರಿ. ಆದರೆ ರಾಜಸ ದಾನ ಇದು. ಅದೇಶ ಕಾಲೇ ಯದ್ದಾನಂ ಅಪಾತ್ರೇಭ್ಯ ದೀಯತೆ ಅಸ ಅವಜ್ಞಾತಂ ತದ್ದಾನಂ ತಾಮಸ ಉದಾಹೃತಂ. ಅಶುಚಿಯಾದಂತಹ ದೇಶದಲ್ಲಿ, ಅಶುಚಿಯಾದಂತಹ ಕಾಲದಲ್ಲಿ ದಾನ ಮಾಡ್ತಕ್ಕಂಥದ್ದು, ಅಪಾತ್ರರಿಗೆ ದಾನ ಮಾಡ್ತಕ್ಕಂಥದ್ದು. ಸ್ನಾನ ಮಾಡಲ್ಲ, ಸಂಧ್ಯಾವಂದನೆ ಮಾಡೋಲ್ಲ, ಒಂದು ಪರಿಶೇಚನೆ ಇಲ್ಲ, ಅಳಿಯ ಅದೇ ಒಂದು ದೊಡ್ಡ ಮುಖ್ಯ ಪಾತ್ರತ್ವ, ಅವನಿಗೆ ದಾನ ಮಾಡಬಾರ್ದು. ಅವನಿಗೆ ಈಗಾಗಲೇ ಕನ್ಯಾದಾನ ಮಾಡೇ ಸಾಕಾಗಿರುತ್ತೆ ನಿಮಗೆ. ಬೇರೆ ದಾನ ಉತ್ತಮರಿಗೆ ಇನ್ನಾದರೂ ಆದದ್ದಾಯಿತು, ಇನ್ನಾದರೂ ಒಳ್ಳೆಯ ದಾನ ಉತ್ತಮರಿಗೆ ಮಾಡಬೇಕು. ಅದರಿಂದ ಇದು ತಾಮಸ ದಾನ ಅಂತ ಕರೆಯುತ್ತೆ ಅಂತ. ಓಂ ತತ್ಸದಿತಿ ನಿರ್ದೇಶೋ ಬ್ರಹ್ಮಣಸ್ತ್ರಿವಿಧ ಸ್ಮೃತಃ ಬ್ರಾಹ್ಮಣಸ್ತೇನ ವೇದಾಶ್ಚ ಯಜ್ಞಾಶ್ಚ ವಿಹಿತಾ ಪುರಾ. ಆ ಭಗವಂತ ಜಗತ್ತಿಗೆ ಆಧಾರ, ಓತಪ್ರೋತನಾಗಿರುವ ಕಾರಣ ಅವನನ್ನು ಓಂ ಅಂತ ಕರಿತಾ ಇದ್ದಾರೆ, ಅವನನ್ನು ತತ್ ಅಂತ ಕರಿತಾ ಇದ್ದಾರೆ. ಗುಣಪೂರ್ಣ ಆದ ಕಾರಣ ಸತ್ ಅಂತ ಕರಿತಾ ಇದ್ದಾರೆ. ಓಂ ತತ್ ಸತ್, ಇದು ಭಗವಂತನ ಮೂರು ನಾಮಗಳು. ಇದು ಬ್ರಾಹ್ಮಣರು ವೇದ ಮತ್ತು ಯಜ್ಞ ಸೃಷ್ಟಿಕಾಲದಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇಂತಹ ಭಗವಂತನನ್ನು ಯಾವುದೇ ಒಂದು ಸತ್ಕರ್ಮ ಮಾಡುವಾಗ ಸಜ್ಜನನಾದವ ತಸ್ಮಾದ್ ಓಮಿತಿ ಉದಾಹೃತ್ಯ ಯಜ್ಞದಾನ ತಪಕ್ರಿಯಾ ಪ್ರವರ್ತಂತೆ ವಿಧಾನೋಕ್ತಾ ಸತತಂ ಬ್ರಹ್ಮವಾದಿನ. ಭಗವಂತನನ್ನ ಬಲ್ಲಂತಹ ಜ್ಞಾನಿಗಳು, ಸಾತ್ವಿಕರಾದವರು ಯಾವಾಗಲೂ ಯಾವುದೇ ಒಂದು ಉತ್ತಮವಾದ ಕಾರ್ಯವನ್ನು ಮಾಡಬೇಕಾದರೂ ಭಗವಂತನ ನಾಮವಾದ ಓಂಕಾರದಿಂದ ಆರಂಭಿಸಿ ವಿದ್ಯುಕ್ತವಾದ ಕರ್ಮವನ್ನು ಮಾಡ್ತಾರೆ. ಆ ಭಗವಂತ ವೇದವೇದ್ಯನಾದ ಆ ಸ್ವಾಮಿ ನನಗೆ ಆಶ್ರಯನಾಗಲಿ, ಅವನೇ ನನಗೆ ಅನುಗ್ರಹ ಮಾಡಲಿ ಅಂತ ಬೇರೆ ಯಾವುದೇ ಸ್ವರ್ಗಾದಿಗಳ ಫಲ ನನಗೆ ಬೇಡ ಅಂತ ಅದನ್ನು ಆಶೆ ಮಾಡದೆ ತಪಸ್ಸು, ಕ್ರಿಯೆ, ದಾನ ಇವೆಲ್ಲ ಮಾಡ್ತಾರೆ. ಅವರು ಉತ್ತಮರಾಗಿರ್ತಕ್ಕಂಥವರು ಅಂತ ಕೃಷ್ಣ ಪರಮಾತ್ಮ ಹೀಗೆಲ್ಲ ಉಪದೇಶ ಮಾಡ್ತಾ ಸದ್ಭಾವೇ ಸಾಧು ಭಾವೇ ಚ ಸದಿತ್ಯೇತ್ ಪ್ರಯುಜ್ಯತೆ ಪ್ರಶಸ್ತೆ ಕರ್ಮಣಿ ತಥಾ ಸಚ್ಛಬ್ದ ಪಾರ್ಥಯುಜ್ಯತೆ. ಅರ್ಜುನ, ಭಗವಂತ ಎಲ್ಲ ಗುಣಗಳಿಂದ ಪರಿಪೂರ್ಣನಾದ ಕಾರಣ ಅವನನ್ನು ಸತ್ ಅಂತ ಕರೀತಾ ಇದ್ದಾರೆ. ಅದರ ಜ್ಞಾನ ಹೋಮ ಹವನ ದಾನ ಮಾಡುವಾಗ ಸಾತ್ವಿಕನಿಗೆ ಇರುತ್ತೆ. ಈ ಸತ್ತನ್ನುವಂತಹ ಶಬ್ದ ಉತ್ಪತ್ತಿ, ಸದ್ಗುಣಶಾಲಿತ್ವ, ಪ್ರಶಸ್ತವಾದ ಕರ್ಮಗಳಲ್ಲಿ ಇದರ ಪ್ರಯೋಗ ಇರ್ತಕ್ಕಂಥದ್ದು. ಹಾಗಾಗಿ ಸಜ್ಜನರಾದವರು ತಾವು ಮಾಡುವಂತಹ ಯಜ್ಞಾದಿ ಕರ್ಮಗಳು ಅದು ಸಾತ್ವಿಕವಾಗಬೇಕಾದರೆ ಈ ಓಂ ತತ್ ಸತ್ ಬ್ರಹ್ಮನ ನಾಮತ್ರಯ, ಇದಕ್ಕೂ ಯಜ್ಞ ಅಂತ ಕರೆದಿದ್ದಾರೆ. ಇದು ಭಗವಂತನ ಪ್ರತಿಮೆ ಇದ್ದ ಹಾಗೆ. ಹಾಗೆ ಭಗವಂತ ಇಪ್ಪತ್ತ್ಮೂರನೆಯ ಶ್ಲೋಕದ ನಂತರ ಇದುವರೆಗೆ ಈ ತತ್ಸತ್ ಅನ್ನುವಂತಹ ಭಗವಂತನ ಮೂರು ನಾಮಗಳನ್ನು ಉಚ್ಚಾರಣೆ ಮಾಡ್ತಾ, ಯಜ್ಞೇ ತಪಸಿ ದಾನೇ ಚ ಸ್ಥಿತಿ ಸದಿತಿ ಚೋಚ್ಯತೆ ಕರ್ಮ ಚೈವ ತದ ತದೀಯರ್ಥಂ ಸದಿತ್ಯೇವಾಭಿಧೀಯತೆ. ಸಾತ್ವಿಕನಾದಂತಹ ಸಜ್ಜೀವನಿಗೆ ತಾನು ಮಾಡುವಂತಹ ಕರ್ಮದಲ್ಲಿ ಎಲ್ಲ ಕಾಲದಲ್ಲಿ ಭಗವಂತನಲ್ಲಿ ನಿಷ್ಠೆ ಇರುತ್ತೆ. ಯಾಕಂತಂದರೆ ಯಜ್ಞ, ತಪಸ್ಸು, ದಾನ ಇದೆಲ್ಲ ಕರ್ಮಗಳಿಂದ ಭಗವಂತ ತನಗೆ ನಿಶ್ಚಯವಾಗಿ ಉತ್ತಮವಾದ ಫಲವನ್ನು ಕೊಡ್ತಾನೆ. ಆದ ಕಾರಣ ಅವನನ್ನು ಸತ್ ಅಂತ ಕರೀತಾ ಇದ್ದಾರೆ. ತಾನು ಮಾಡುವಂಥ ಈ ಕರ್ಮ ಎಲ್ಲ ಭಗವಂತನಿಗೋಸ್ಕರವಾಗಿ, ಭಗವಂತ ಪ್ರೀತನಾಗಲಿ ಅನ್ನುವ ಮನೋಭಾವ ಸಾತ್ವಿಕನಿಗೆ ಮಾತ್ರ ಬರುತ್ತೆ. ಆದ ಕಾರಣ ಈ ಸತ್ ಶಬ್ದವನ್ನು ಅಲ್ಲಿ ಅವನು ಪ್ರಯೋಗ ಮಾಡುವ ಕಾರಣ ಭಗವಂತನಿಗೆ ಸತ್ ಅಂತ ಕರೀತಾ ಇದ್ದಾರೆ ಅಂತ ಹೇಳ್ತಾ, ಅಶ್ರದ್ಧಯಾ ಹುತಂ ದತ್ತಂ ತಪಸ್ತಪ್ತಂ ಕೃತಂಚಯತ್ ಅಸದಿತ್ಯುಚ್ಯತೆ ಪಾರ್ಥ ನಚ ತತ್ಪ್ರೇತ್ಯನೋ ಇಹ.
ಯಾವುದೇ ಒಂದು ಕರ್ಮ ಇರಲಿ, ಅದು ಯಜ್ಞ ಇರ್ಬೋದು, ಹೋಮ ಇರ್ಬೋದು, ದಾನ ಇರ್ಬೋದು, ತಪಸ್ಸಿರ್ಬೋದು, ಎಷ್ಟೇ ವಿಧಿವತ್ತಾಗಿ ತಾನು ಮಾಡಿದರೂ ಕೂಡ ಶ್ರದ್ಧೆ ಇಲ್ಲ ಅಂತಾದರೆ ಅದು ಸತ್ಕರ್ಮ ಆಗೋಲ್ಲ. ಮೊದಲ ಪ್ರಶ್ನೆ, ವಿಧಿಯನ್ನು ತಿಳಿದಿಲ್ಲ, ಶ್ರದ್ಧೆ ಇದೆ, ಅವನು ಯಾರು ಅಂತ ಕೇಳಿದ್ದು. ಆ ಶ್ರದ್ಧೆಯ ಮೂರು ಬೇರೆ ಬೇರೆ ಅವಸ್ಥೆಗಳನ್ನು ಭಗವಂತ ತಿಳಿಸಿಕೊಟ್ಟು ಕಡೆಯ ಮಾತಿನಲ್ಲಿ ಹೇಳ್ತಾನೆ, ಬರೀ ವಿಧಿ ತಿಳಿದಿದ್ರೆ ಸಾಲದು, ಶ್ರದ್ಧೆಯೂ ಬೇಕು. ಅಶ್ರದ್ಧೆಯಾಹುತಂ, ಹೋಮ ಮಾಡ್ತಾನೆ, ಬೇಕಾ ತಿಳಿದಿದ್ದಾನೆ, ಗೊತ್ತವನಿಗೆಲ್ಲ ಪುರುಷ ಸೂಕ್ತದ ಪ್ರತಿ ಶಬ್ದಕ್ಕೆ ಅರ್ಥ ಗೊತ್ತು, ಎಲ್ಲ ಗೊತ್ತಿದೆ, ಹೇಗೆ ಹೋಮ ಮಾಡಬೇಕು ಎಲ್ಲ ಗೊತ್ತಿದೆ, ಎಲ್ಲ ಮಾಡ್ತಾನೆ, ಶ್ರದ್ಧೆ ಇಲ್ಲ. ಸುಮ್ಮನೆ ನಿಮಗೆ ಉದಾಹರಣೆಗೆ ಹೇಳಬೇಕಂದ್ರೆ, ಒಳ್ಳೆ ಅಡುಗೆ ಮಾಡಿದ್ದಾನೆ, ಒಳ್ಳೆ ಪಾಯಸ ಮಾಡಿದ್ದಾನೆ, ಏನು ಹಾಕಬೇಕೋ ಎಲ್ಲ ಹಾಕಿದ್ದಾನೆ, ನಿಮಗೆ ಬಡಿಸುವಾಗ ಶ್ರದ್ಧೆ ಇಲ್ಲ. ತಿನ್ನಿ, ಇಂಥ ಪಾಯಸ ನಿಮ್ಮ ಜನ್ಮದಲ್ಲಿ ತಿಂದಿಲ್ಲ, ತಿನ್ರಿ ಅಂತ ಎರಡು ಮೂರು ಸೌಟು ಮೂತಿ ಮೇಲೆ ಹುಯ್ದಂಗೆ ಹುಯ್ದರೆ ಬೇಕು ಅನ್ನಿಸ್ದವನು ಬಿಟ್ಟು ಹೋಗ್ತಾನೆ ಅಲ್ವಾ? ನೀವು ಅಡುಗೆ ಚೆನ್ನಾಗೇ ಮಾಡಿರಬೇಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ಪರವಾಗಿಲ್ಲ, ಬಡಿಸುವಾಗ ನಿಮ್ಮಂಥವ್ರು ನಮ್ಮ ಮನೆಗೆ ಯಾಕೆ ಬರ್ತಾರೆ, ನಮ್ಮಂಥವರು ನಿಮಗೆ ಎಷ್ಟೋ ಜನ ಕರೆಯೋರಿದ್ದಾರೆ, ಏನೋ ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡು ಬಂದ್ರಿ, ನನ್ನ ಯೋಗ್ಯತೆ ಬರೀ ಅನ್ನ ನೀರು, ದಯಮಾಡಿ ಇದನ್ನೇ ದೊಡ್ಡದು ಮಾಡಿ ಸ್ವೀಕಾರ ಮಾಡಿ ಅನುಗ್ರಹ ಮಾಡಬೇಕು. ಇಷ್ಟಂದು ಬಿಟ್ಟರೆ ಅವನಿಗೆ ಭಾರಿ ಖುಷಿ, ಏನು ಹಾಕರು ತೊಗೊಂಡ್ಬಿಡ್ತಾನೆ ಅವನಿಗೆ. ಯಾಕಂದರೆ ಆ ಮಾತಿನ ಒಳಗೆ ಶ್ರದ್ಧೆ, ಭಗವಂತನಿಗೆ ಮುಖ್ಯವಾಗಿ ಬೇಕಾದ್ದು ಶ್ರದ್ಧೆ, ಅದರೊಳಗೂ ಸಾತ್ವಿಕ ಶ್ರದ್ಧೆ. ಸಾತ್ವಿಕ ಶ್ರದ್ಧೆ ಅಂದರೆ ಸತ್, ತಾನು ಮಾಡುವ ಎಲ್ಲ ಕರ್ಮಗಳಿಗೆ ಭಗವಂತ ಪರಿಪೂರ್ಣವಾಗಿ ಫಲವನ್ನು ಕೊಡ್ತಾ ಇದ್ದಾನೆ, ಅವನು ನೋಡ್ತಾ ಇದ್ದಾನೆ, ಅವನ ಪ್ರೀತಿಗೋಸ್ಕರವಾಗಿ ಮಾಡ್ತಾ ಇದ್ದೇನೆ. ಗುಣಪೂರ್ಣನಾದ ಸಕಲ ದೋಷಗಳಿಂದ ದೂರನಾದ ಆ ಭಗವಂತ ಈ ಕರ್ಮದಿಂದ ಪ್ರೀತನಾಗಲಿ ಅಂತ ಯಾರಿಗೆ ಈ ಶ್ರದ್ಧೆ ಇದೆ, ಭಗವತ್ ಪ್ರಜ್ಞೆ ಜಾಗೃತವಾಗಿದೆ. ಕರ್ಮ ಮಾಡುವಾಗ, ಕರ್ಮದ ಅರ್ಪಣೆ ಮಾಡುವಾಗ ಕ್ಷಣ ಕ್ಷಣಕ್ಕೆ ಭಗವತ್ ಪ್ರಜ್ಞೆ ಯಾರಿಗೆ ಜಾಗೃತವಾಗಿದೆ, ದೇವರ ಇರುವಿನ ಅರಿವು ಯಾರಿಗಿದೆ, ಅವನು ಇಹ ಮತ್ತು ಪರ ಎರಡು ಲೋಕಗಳಲ್ಲಿ ಉತ್ತಮವಾದ ಸದ್ಗತಿಯನ್ನು ಪಡಿತಾನೆ. ಎಷ್ಟೇ ವಿಧಿವತ್ ಮಾಡಿದ್ರೂ ಭಗವಂತನಲ್ಲಿ ಶ್ರದ್ಧೆ ಇಲ್ಲದೆ ಮಾಡಿದರೆ ಅವು ಅಸತ್ಕರ್ಮಗಳು ಅಂತ ಕರೆಸ್ಕೊಳ್ಳುತ್ತೆ ಅರ್ಜುನ. ಅದು ಮೇಲಿನ ಲೋಕದಲ್ಲಿಯೂ ಸುಖಕ್ಕೆ ಕಾರಣ ಆಗೋಲ್ಲ, ಇಹಲೋಕದಲ್ಲಿಯೂ ಕೂಡ ಸುಖಕ್ಕೆ ಕಾರಣ ಆಗೋಲ್ಲ. ಆದ ಕಾರಣ ನೀನು ಈಗ ಮಾಡಬೇಕಿದೆಯಲ್ಲ, ಇದು ಭಗವಂತ ಪ್ರೀತನಾಗಲಿ ಅಂತ ಹೇಳಿ ಸದ್ಭಾವನೆಯಿಂದ ಶ್ರದ್ಧೆಯಿಂದ ಭಗವಂತ ಪ್ರೀತನಾಗಲಿ ಅಂತ ನಿನ್ನ ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮ ಅಂಥೇಳಿ ಯುದ್ಧವನ್ನು ಮಾಡಿ ನನಗೆ ಅರ್ಪಣೆ ಮಾಡು, ನಿನಗೆ ಇಹಲೋಕದಲ್ಲಿಯೂ ಸುಖ ಪರಲೋಕದಲ್ಲಿಯೂ ಸುಖ ಅಂತ ಭಗವಂತ ಶ್ರದ್ಧಾತ್ರಯ ವಿಭಾಗವನ್ನು ತಿಳಿಸ್ತಾ ಹದಿನೇಳನೇ ಅಧ್ಯಾಯದಲ್ಲಿ ಭಗವಂತ ಇಷ್ಟೆಲ್ಲ ವಿಷಯವನ್ನು ಸಂಗ್ರಹ ಮಾಡಿ ಕೊಟ್ಟಿದ್ದಾನೆ. ನಾಳೆ ಇದರ ಮಂಗಳ ಮಹೋತ್ಸವ. ನಿಜವಾಗಿ ನೋಡಿದ್ರೆ ಮುಂದೊಮ್ಮೆ ಕೂಡ ಹೇಳುವಾಗ ಈ ಕಡೆ ಹದಿನೆಂಟನೇ ಅಧ್ಯಾಯದಲ್ಲಿರುವ ಶ್ಲೋಕವನ್ನೇ ಹದಿನೆಂಟು ದಿನ ಹೇಳುವಷ್ಟಿದೆ. ಯಾಕಂದರೆ ಎಪ್ಪತ್ತಕ್ಕೂ ಮಿಕ್ಕ ಶ್ಲೋಕಗಳಲ್ಲಿ ಕೃಷ್ಣ ಪರಮಾತ್ಮ ಸಮಗ್ರ ಭಗವದ್ಗೀತೆಯ ಉಪಸಂಹಾರವನ್ನು ಮಾಡ್ತಾ ಇದ್ದಾನೆ. ಆ ಭಗವಂತ ಭಗವದ್ಗೀತೆಯಲ್ಲಿ ಏನೆಲ್ಲ ವಿಚಾರವನ್ನು ಹೇಳಿದ್ದಾನೆ ಅದಷ್ಟನ್ನು ಒಂದು ಗಂಟೆ ನಲವತ್ತೈದು ನಿಮಿಷದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಉಪಸಂಹಾರ ಮಂಗಳದ ಒಂದು ಕಾರ್ಯಕ್ರಮ ಕಾರಣ ನಾಳೆ ಆ ಹದಿನೆಂಟನೇ ಅಧ್ಯಾಯದಲ್ಲಿ ಬಂದಂತಹ ಸಮಗ್ರ ಗೀತೆಯ ಸಾರವನ್ನು ಯಥಾಶಕ್ತಿ ಯಥಾಮತಿ ತಿಳಿದು ತಿಳಿಸಿ ಭಗವಂತನಿಗೆ ಅರ್ಪಿಸುವಂತಹ ಈ ಮಹೋತ್ಸವದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣಪತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ ಮಧ್ವೇಶಾರ್ಪಣಮಸ್ತು. ಕೃಷ್ಣಾರ್ಪಣಮಸ್ತು.